ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿ ನನ್ನ ಜೊತೆಗೆ ಡಾಕ್ಟರ್ ಬಾಲಗುರುಮೂರ್ತಿ ಅವರು, ದ್ವಾರಕನಾಥ್ ಅವರು, ಲೋಹಿತ್ ಆನಂದ್ ಕೂಡ ಇದ್ರು. ನಾವೆಲ್ಲ ಇಡೀ ರಾಜ್ಯ ಸಂಘಟನೆ ಮಾಡಿ ಅಲೆಮಾರಿ ಕೋಶ ಆಗೋದಕ್ಕೆ ಹೋರಾಟ ಮಾಡಿದ್ವಿ. ಆಗ ಇದೇ ಸಿದ್ದರಾಮಯ್ಯ ಅವರ ಸರ್ಕಾರ ಇತ್ತು. ಮುಖ್ಯಮಂತ್ರಿಯವರು ಆಂಜನೇಯ ಅವರು ನಮಗೆ ಹೆಚ್ಚಿನ ಸಹಕಾರ ಕೊಟ್ಟು, ಅದರ ಜೊತೆಗೆ ಆಗಿದ್ದ ಜಾಫೆಟ್ ಅವರು, ಇನ್ನು ಸಾಕಷ್ಟು ಜನ ಮಹನೀಯರು ಈ ಅಲೆಮಾರಿ ಕೋಶ ಆಗೋದಕ್ಕೆ ನಮ್ಮ ಜೊತೆ ಹೀರಾ ನಾಯಕ್ ಅವರು, ಮುಖ್ಯಮಂತ್ರಿಯವರ ಆಪ್ತ ಕಾರ್ಯದರ್ಶಿಯಾಗಿದ್ದಂಥವ್ರು, ಸುಮಾರು ಜನ ಅದ್ರ ಹಿಂದೆ ಇದ್ದಂಥ ಬಿಜೆಪಿಯ ಮುಖ್ಯಮಂತ್ರಿಗಳನ್ನೆಲ್ಲ ಭೇಟಿ ಮಾಡಿದ್ವಿ. ಯಾರು ಅಲೆಮಾರಿ ಕೋಶ ಮಾಡಿರಲಿಲ್ಲ, ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಅವ್ರನ್ನ ಎಲ್ಲ ಅಲೆಮಾರಿಗಳು ನೆನೆಸ್ಕೋಬೇಕು. ಅದರ ಈಗ ಅಧ್ಯಕ್ಷರಾಗಿರುವಂಥವ್ರು ಸಹೋದರಿ ಪಲ್ಲವಿ ಅವರು ನಮಗೆ ಹೆಮ್ಮೆ ಅನಿಸುತ್ತೆ. ಹಾಗೆ ವೇದಿಕೆ ಮೇಲೆ ಸಾಕಷ್ಟು ಜನ ಇದ್ದಾರೆ. ನಮ್ಮ ಕರಣ್ ಶೀಲಾ ಅವರು ಈ ಸಂಘಟನೆಯ ರೂವಾರಿಗಳಲ್ಲಿ ಪ್ರಧಾನವಾಗಿ ಇರುವಂಥವರು, ಶ್ರೀಧರ್ ಕೊಟ್ರೆ ಅವರು, ತಿಮ್ಮಣ್ಣ ಅವರು, ಹಾಗೆ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಆ, ನಮ್ಮ ಶ್ರೀಧರ್ ಕೋಟ್ ಕೊಟ್ರೆ ಅವರು ಹೇಳಿದ್ದೀನಿ. ಎಲ್ಲ ನಾವು ಸಹಕಾರದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ಆಗ್ತಿರೋದು ಹೆಮ್ಮೆ ಪಡುವಂಥದ್ದು. ಯಾಕಂದ್ರೆ ಈ ಶೋಷಿತ ಸಮುದಾಯಗಳು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಅಲೆಮಾರಿಗಳು, ಬುಡಕಟ್ಟು, ಆದಿವಾಸಿಗಳು ಶತಶತಮಾನಗಳಿಂದ ತುಳಿತಕ್ಕೊಳಗಾದವರು. ಈ ನಮ್ಮ ಸಮುದಾಯ ಮುಖ್ಯವಾಹಿನಿಯಲ್ಲಿ ಇವತ್ತು ನಾವು ವೇದಿಕೆ ಮೇಲೆ ಬಂದು ಮಾತಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅವರು, ಜಗಜೀವನ್ ರಾಮ್ ಅವರಂತ ನೂರಾರು ಜನರ ಕೊಡುಗೆ ಇದೆ. ಸಂವಿಧಾನ ವಿಶೇಷವಾಗಿ ಬಾಬಾ ಸಾಹೇಬ್ ಕೊಟ್ಟ ಕೊಡುಗೆ ಸಂವಿಧಾನದಿಂದ.
ಈ ದಿನ ಬಹಳ ಮುಖ್ಯವಾದ, ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ನಾನು ಮೊದಲಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ವಿಶೇಷವಾಗಿ ಈ ಸಭೆಯನ್ನ, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘ, ಇವರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ.
ಹಾಗೆ ಈ ಒಂದು ಪವಿತ್ರವಾದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳನ್ನ ತಿಳಿಸ್ತೇನೆ. ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ, ಇದೀಗ ತಾನೇ ತಮ್ಮೆಲ್ಲರನ್ನ ಕುರಿತು ಮಾತಾಡಿದಂತಹ ನನ್ನ ನೆಚ್ಚಿನ ಸಹೋದರರು, ಕರ್ನಾಟಕ ರಾಜ್ಯ ಬಂಜಾರ ಭಾಷಾ ಮತ್ತು ಸಂಸ್ಕೃತಿ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎ ಆರ್ ಗೋವಿಂದಸ್ವಾಮಿ ಅವರೇ, ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ, ಅರೆ ಸರ್ಕಾರಿ, ಪರಿಶಿಷ್ಟ ಪರಿಶಿಷ್ಟ ಪಂಗಡಗಳ ನೌಕರರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಕೊಟ್ರೇಶ್ ಅವರೇ, ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಕರ್ಣಶೀಲ ಟಿ ಮೌರ್ಯರವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಧಾಕರ್ ಎಸ್ ಜೆ ಅವರೇ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪುಂಡಲೀಕ್ ರಾವ್ರವರೇ, ಹಾಗೂ ಬೆಂಗಳೂರು ನಗರದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ನಾಗರಾಜ್ ಅವರೇ, ಹಾಗೂ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ.
ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀ ಕೇಳಿ. ಮಹಾರಾಷ್ಟ್ರದ ಮೌ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ ಹದಿನಾಲ್ಕನೆಯ ದಿನ ಬಾಬಾ ಸಾಹೇಬರ ಜನ್ಮದಿನ.
ಅಂಬೇಡ್ಕರನೇ ಮಾನವ ನೀನೇ, ಅಂಬೇಡ್ಕರನೇ ಮಾನವ ನೀನೇ.
ಮೇಡಮ್ ಮಧ್ಯಾಹ್ನ ಒಂದು.